ಎಲ್ರಿಗೂ ನಮಸ್ಕಾರ. ಹಲ್ಲು ನೋವು, piyriya, ಹಲ್ಲಿನ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿರಬಹುದು, ಅಥವಾ ನಾವು ಸ್ವಲ್ಪ ನೀರು ಕುಡಿದ ತಕ್ಷಣ ಹಲ್ಲು ಝನ್ ಝನ್ ಅಂತಿರಬಹುದು, ಅಥವಾ ನೀರು ಕುಡಿದ ತಕ್ಷಣ ತಣ್ಣಗೆ ಬೆಚ್ಚಗೆ ಹತ್ತಿರಬಹುದು, ಅಥವಾ ನಮ್ಗೆ ಝನ್ ಅಂತ ಪೂರ ತಲೆಗೆ ಹತ್ತಿರಬಹುದು. ಯಾವುದೇ ರೀತಿಯ ಹಲ್ಲಿನ ಸಮಸ್ಯೆ ಇದ್ರೂ ಕೂಡ ನಾವು ಇರಿಮೆಡೆಡ್, ಈ ಎರಿಮೆಡೆಡ್ ನಾವು ಈ ತೈಲವನ್ನ ನಾವು ಅರ್ಧ ಚಮಚವನ್ನ ತಕೊಂಡು ನೀವು ಚೆನ್ನಾಗಿ ಎಲ್ಲಾ ಕಡೆ ಹಲ್ಲಿನ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿ. ಎಲ್ಲಾ ಕಡೆ ನೀವು ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನಿಮ್ಗೆ ಎಲ್ಲೆಲ್ಲಿ ಹಲ್ಲು ಝನ್ ಝನ್ ಅಂತಿದ್ಯೋ, ಅಥವಾ ಬಾಯಿಯ ದುರ್ವಾಸನೆ ಬರ್ತಿದ್ಯೋ, ಅಥವಾ ಹಲ್ಲು ನೋವು ಇದೆಯೋ, ಎಲ್ಲಿ ಹಲ್ಲು ಅಲ್ಲಾಡ್ತಿದ್ಯೋ, ಅಥವಾ ಎಲ್ಲಾದ್ರೂ ಹುಳ ಹತ್ತಿದ್ಯೋ, ಏನೇ ಇದ್ರೂ ಕೂಡ, ಎಲ್ಲೇ ಇನ್ಫೆಕ್ಷನ್ ಇದ್ರೂ ಕೂಡ, ನಿಮಗೆ ಎಲ್ಲಿ ಊದ್ಕೊಂಡ್ ಬಂದಿದ್ಯೋ ಎಲ್ಲಾ ಕಡೆ ನೀವು ಚೆನ್ನಾಗಿ ಅಪ್ಲೈ ಮಾಡಿ. ಈ ಇರಿಮಿಡೆಡ್ ಅನ್ನ ಇದನ್ನ ನೀವು ಅರ್ಧ ಚಮಚವನ್ನ ತಕೊಂಡು ಕೈಯಿಂದ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಮಸಾಜ್ ಮಾಡಿ. ಎಲ್ಲಿ ವಸಡಿನ ಮೇಲೆ, ಹಲ್ಲಿನ ಮೇಲೆ ಎಲ್ಲಾ ಕಡೆ ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ನುಂಗಬಾರ್ದು. ಇದನ್ನ ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ 20ರಿಂದ 30 ನಿಮಿಷದ ನಂತರ, 20ರಿಂದ 30 ನಿಮಿಷದ ನಂತರ ನೀವು ಅದನ್ನ ಸ್ಪಿಟ್ ಮಾಡಿ, ಉಗುಳ್ಬಿಡಿ. ಉಗುಳಿದ ನಂತರ ನೀವು ಸ್ವಲ್ಪ ಲುಕ್ವಾರ್ನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ, ಸ್ವಲ್ಪ ಬಿಸಿ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ನೀವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಕುಳ್ಕುಳ್ ಕುಳ್ಕುಳ್ ಮಾಡ್ಬಿಟ್ಟು ನೀವು ಸ್ಪಿಟ್ ಮಾಡ್ಬಿಡಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ 1 ಅಥವಾ 2 ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಹಲ್ಲಿನ ನೋವಾಗಿರಬಹುದು, ನಿಮ್ಮ ಹಲ್ಲಿನ piyriya ಇನ್ಫೆಕ್ಷನ್ ಆಗಿರ್ಬೋದು, ಹಲ್ಲಿನ ಯಾವುದೇ ರೀತಿಯ ಸಮಸ್ಯೆ ಇದ್ದಿರಬಹುದು, ಅಥವಾ ಝಂಝನ್ ಅಂತಿರ್ಬಹುದು, ಅಥವಾ ದವಡೆ ನೋವು ಪೇನ್ ಇರ್ಬೋದು, ಅಥವಾ ನೀವು ನೀರು ತಗೊಂಡ್ರೆ ಸ್ವಲ್ಪ ಜನನ ಅಂತ ತಲೆಗೆ ಹತ್ತಿರಬಹುದು, ಅಥವಾ ತಣ್ಣಗೆ ಬೆಚ್ಚಗೆ ಹತ್ತಿರಬಹುದು. ಯಾವುದೇ ರೀತಿಯಿಂದ ನಿಮ್ಮ ಹಲ್ಲಿನ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಒಂದು ದಿವಸ ಅಥವಾ 2 ದಿವಸ ಮಾಡುತ್ತಾ ಬಂದಲ್ಲಿ ಈ ತೈಲವನ್ನು ತಗೊಂಡು ನೀವು ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಬಿಟ್ಟು ಅರ್ಧ ತಾಸಿನ ನಂತರ ನೀವು ಸ್ವಲ್ಪ ಬಿಸಿ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಬಾಯಿಯನ್ನು ಮುಕ್ಕಳಿಸುವುದರಿಂದ, ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ 2 ಡೇಸ್ ಮಾಡ್ತಾ ಬಂದಲ್ಲಿ 100% ನಿಮ್ಮ ಹಲ್ಲಿನ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಲ್ಲಿನ piyriya ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ದುರ್ವಾಸನೆ ಬರ್ತಿರ್ಬೋದು, ಅಥವಾ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.